ದಯಮಾಡಿ.
ಸರ್, ನಮ್ಮ ಹೆಸರು ಎಲ್ಲೇಗೌಡ ಅಂತ ಹೇಳಿ.
ಊರು?
ಊರು ನಂದಿಗೌಡನ ಕೊಪ್ಪಲು, ಕೊಣನೂರು ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆ. ಈಗ ಅಣ್ಣ ನಮ್ಮ ಹತ್ರ ಒಂದು ಮುನ್ನೂರೈವತ್ತು ಗಿಡ ತಗೊಂಡಿದ್ರು. ಬೇರೆ ಯಾವುದೋ ಕೆಲಸ ಮೇಲೆ ಬಂದಿದ್ದು, ಹಂಗೆ ವಿಸಿಟ್ ಮಾಡ್ತಾಯಿದ್ದೀವಿ. ಮುನ್ನೂರು ಗಿಡಕ್ಕೂ ವಿಸಿಟ್ ಮಾಡ್ತೀರಿ ಏನು ಬಿಡ ಮೇಲೆ.
ಹಾಂ
ನೋಡಿ, ಈಗ ಒಂದು ಇವ್ರು ಏನು ಮಾಡಿದಾರೆ ರೈತರಿಗೆ ಅನುಕೂಲ ಆಗೋದಂದರೆ, ಅಡಿಕೆ ಎಷ್ಟಡಿ ಎಷ್ಟಡಿ ಇದೆ?
ಸರ್, ಎಂಟಡಿ ಎಂಟಡಿ.
ಆ ಎರಡರ ಮಧ್ಯೆ ಒಂದು ಬಾಳೆ, ಅದ್ರ ಮಧ್ಯದಲ್ಲಿ ಇದು ಹೂವು, ಸೇವಂತಿಗೆ ಹೂವನ್ನ ಈಗ ಯಾವ ತಿಂಗಳು ಬರ್ತದೆ ಅಂತ ಅಂದ್ಕೊಂಡು ನೀವು ಮಾಡ್ಕೊಂಡಿದ್ದೀರಿ?
ಶಾವಂತಿಗೆ. ಸಂಕ್ರಾಂತಿ ಬರ್ತದೆ.
ಸಂಕ್ರಾಂತಿಗೆ ಬರೋಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದು ಇಲ್ಲಿ ಬಾಳೆ. ಈಗ ಇಲ್ಲಿಗೆ ನೀರು ಕಟ್ತೀರಿ. ಈ ಇದು ಕಟ್ದೇ ಹೋದರೂ ಶೀತ ಆಯ್ತದೆ.
ಇದಕ್ಕೆ ನೀರು ಕಟ್ತೀವಿ, ಅದಕ್ಕೆ ಕಟ್ಟಕ್ಕಲ್ಲ. ಹ್ಞೂ
ಇದಕ್ಕೆ ಶಾಶ್ವತವಾಗಿ ಜಾಸ್ತಿ ನೀರು ಬೇಕಲ್ವ?
ಜಾಸ್ತಿ ಏನೇ ಸರ್, ಒಂದು ಮೂರು ನಾಲ್ಕು ದಿನಕ್ಕೊಂದು ಹದ.
ನಾಲ್ಕು ದಿನಕ್ಕೆ ಒಂದು ಅದ ಕೊಟ್ಕೊಳ್ಳಿ.
ಹಾಂ ಹಾಂ
ನೀರು ಕಡಿಮೆ ಮಾಡ್ಕೊಳ್ಳಿ. ನೀರು ಕಡಿಮೆ ಮಾಡ್ತಂದ್ರೆ ಗಿಡ ಚೆನ್ನಾಗಿ ಬರ್ತವೆ ಸರ್. ಬಾಳೆ ಇದು ಎರಡೂ ರೈತರಿಗೆ ಕಳೆ ಅದು ಇದು ಬರ್ತದೆ ಅಂತಾರಲ್ವಾ, ಈ ಥರ ಅಂತರ ಬೆಳೆ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದಾ ಒಳ್ಳೇದಲ್ವ ಸರ್?
ಹಾಂ ಹಾಂ ಒಳ್ಳೇದು ಸರ್.
ಈಗ ಒಂದು ಎರಡು ಮೂರು ನಾಲ್ಕು ತಿಂಗಳಲ್ಲಿ ಏನೋ ಕೊಟ್ಟಿದ್ದೀರಲ್ಲ ಸರ್, ಒಂದು ತಿಂಗಳಲ್ಲಿ
ಒಂದು ತಿಂಗಳಲ್ಲಿ ಗೊಬ್ಬರ ಕೊಟ್ಟಿದೆ
ಏನು ಕೊಟ್ಟಿದ್ದೀರಿ ಸರ್?
ಸರ್. ಅದು ಹತ್ತೊಂಬತ್ತು ಹತ್ತೊಂಬತ್ತು ಮತ್ತು ಇದು ಹದಿನೇಳು ಹದಿನೇಳು ಮಿಕ್ಸ್ ಮಾಡಿಕೊಟ್ಟಿದ್ದೆ.
ಎರಡು ಮಿಕ್ಸ್ ಮಾಡಿ ಕೊಟ್ಟಿದ್ದೀರಿ. ಈ ಸೌಂತಿಗೆ ಇದು ಕೊಟ್ಟು ಕೊಟ್ರಿ ಹೂವಿನ ಗಿಡಕ್ಕೆ?
ಇದಕ್ಕೂ ಅದು ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಹದಿನೇಳು ಹದಿನೇಳು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಕೊಡೋದು.
ಹ್ಞೂ ಹ್ಞೂ ಒಂದು ಸ್ವಲ್ಪ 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 ಕೊಡ್ತಾಯಿದ್ದೀರಿ. ಅಡಿಕೆಗೆ?
ಅಡಿಕೆಗೆ ಏನು ಕೊಟ್ಟಿಲ್ಲ.
ಅಡಿಕೆಗೆ ಏನೂ ಕೊಟ್ಟಿಲ್ಲ. ಈಗ ನೀವು ಅಲ್ಲಿಂದ ಆಚೆ ಚೆನ್ನಾಗದೆ, ಈಚೆಗೆ ಡೌನ್ ಆಗದೆ ಅಂತಲ್ವಾ?
ಹಾಂ, ಇಲ್ಲಿಂದ ಈಚೆ ಚೆನ್ನಾಗಿದೆ, ಇಲ್ಲಿಂದ ಈಚೆ ಕಮ್ಮಿ ಇದೆ.
ಅಲ್ಲಿಗೆ ಹೋಗ್ಬಿಡೋಣ. ಅದು ನಿಮಗೆ ನೀವು ಎಲ್ಲಿ ಕೆಲಸ ಮಾಡೋದು ಅಂದರೆ ಯಾವುದೋ
ಓಮಿನಿ ಆಕ್ಟಿವ್ ಹೆಲ್ತ್ ಟೆಕ್ನಾಲಜೀಸ್ ಚೆಂಡೂನ್ ಕಂಪ್ನಿಲಿ.
ಚೆಂಡು ಹೂವು ಸಣ್ಣ ಅಂದರೆ ನೋಡಿ, ಇಲ್ಲಿಂದ ಈಚೆಗೆ ಇಲ್ಲಿಂದ ಈಚೆಗೆ ಅಣ್ಣವರು ಚೆನ್ನಾಗದೆ, ಇಲ್ಲಿಂದ ಈಚೆ ಡೌನ್ ಆಗದೆ ಅಂತ.
ಹಾಂ, ಇಲ್ಲಿಂದ ಈಚೆ.
ಇಲ್ಲೇ ಸಕ್ಕ ಸಿಂಪಲಾಗಿ ನಾಜೂಕಿದು. ಇಲ್ಲಿಂದ ಈಚೆಗೆ ನೀರು ಬಸ್ತೋಕಿಲ್ಲ ಅಣ್ಣ. ಇದು ನೀರು ನೀವು ಎಷ್ಟು ಬಿಟ್ಟರು ಇಲ್ಲೇ ಇರ್ತದೆ.
ಹಾಂ ಹಾಂ
ಈ ನೀರು ಬಿಟ್ಟ ತಕ್ಷಣ ದೌಡ್ ಹೊಡಿತೆ ಕೆಳಗೆ.
ಆಯ್ತು.
ಎಲ್ಲಿಗೆ ನೀರು ಕಡಿಮೆ ಇದೆ ಅಲ್ಲಿ ಫುಲ್ಲು ಗಿಡ ಚೆನ್ನಾಗವೆ.
ಹಾಂ
ನೀರಿಗೆ ಎಲ್ಲಿ ಜಾಸ್ತಿ ಆಗೈತೆ ಅಲ್ಲಿ ವೀಕ್ ಆಗಿರ್ತದೆ. ಅಷ್ಟೇ ಪಾಯಿಂಟ್, ಬೇರೆ ಇನ್ನೇನಿಲ್ಲ ಬಾಳೆನಲ್ಲಿ. ನೀರನ್ನು ಕಡಿಮೆ ಕೊಟ್ಟಷ್ಟು ನಿಮಗೆ ಭಾರಿ ಒಳ್ಳೆಯದು. ಆಮೇಲೆ ಇದೇನು ಸೊಪ್ಪನ್ನು ಚೆಲ್ಲಿದಿರಿ ನೋಡ್ರಪ್ಪ.
ಹಾಂ, ಇದು ಸೊಪ್ಪು ಸರ್ ಇದು.
ಈ ಥರ ಸೊಪ್ಪು ಚೆಲ್ಕೊಂಡ್ರೆ ರೈತರಿಗೆ
ಆ ಕಡೆ ಸರ್, ಆ ಕಡೆ ಸುಮ್ಮನೆ ಇನ್ವೆಸ್ಟ್ ಆಗಿ ಒಂದು ಎರಡು ಅಡಿ ಮೂರು ಅಡಿ ಜಾಗ ಇತ್ತಲ್ಲ, ಕಳೆ ಬರ್ತದೆ ಅಂದ್ಬಿಟ್ಟು.
ವೇಸ್ಟಾಗಿ ಹೋಯ್ತದೆ ಅನ್ನೋ ಉದ್ದೇಶಕ್ಕೆ ಹಾಂ ಫುಲ್ ಇಲ್ಲಿ ಮಾಡಿದ್ದಾರೆ ನೋಡಿ.
ಏಕ
ಈಗ ಅಂತರ ಬೆಳೆ ಮಾಡ್ಕೊಂಡು ಮಾಡ್ಬೋದು, ಮಾಡ್ತೀನಿ ಅನ್ನೋ ಇಂಟ್ರೆಸ್ಟ್ ಇರೋರಿಗೆ. ಕಳೆ ಬರ್ತದೆ ಕಳೆ ಬರ್ತದೆ ಅಂತಾರೆ. ಕಳೆ ಬಂದು ನಾ ಕಳೆನಾಶಕ ಅದು ಇದು ಹೊಡ್ಕೊಳ್ಳೋ ಬದಲು ಈ ಥರ ಅಂತರ ಬೆಳೆ ಮಾಡ್ಕೊಂಡ್ರೆ ಎಲ್ಲ. ಏನೇನು ಸೊಪ್ಪು ಹಾಕಿದ್ರಿ ಸಾ?
ಸಂಬಾರ, ಸಬ್ಸಿಗೆ, ಎಳವಾರೆ, ಮೆಂತ.
ಹ್ಞೂ ಹಾಂ ಹಾಂ ನೋಡಿ, ಇಷ್ಟು ಸೊಪ್ಪನ್ನು ಹಾಕ್ಕೊಂಡವ್ರೆ. ಇಲ್ಲಿ ಟೌನ್ಗೆ ಹತ್ರ ಇರೋದ್ರಿಂದ ಮಾರ್ಕೋಬೇಕು, ಮಾರ್ಕೋಬೋದು, ಇಲ್ಲಾಂದ್ರೆ ಮನೆಗಾರು ಆಯ್ತದೆ ಫುಲ್ಲು. ಅಂದರೆ ನಮ್ದು ಎರಡು ಎಕರೆ ಇದೆ, ಮೂರು ಎಕರೆ ಇದೆ ಅಂತಾರೆ. ಸಿಟಿಗೆ ಹತ್ರ ಇರೋರು ಎರಡು ಎಕರೆ ಇದ್ರೂ ಮಾಡ್ಕೋಬೋದು, ಮೂರು ಎಕರೆ ಇದ್ರೂ ಮಾಡ್ಬೋದು. ಸೊಪ್ಪು ಮಾರ್ತೀನಿ ಅನ್ನೋರು, ಬಟ್ ನಾಚ್ಕೋತೀನಿ ಮಾಡ್ಕೋತೀನಿ ಅಂದರೆ ಮಾಡೋಕ್ಕಾಗಿಲ್ಲ.
ಹ್ಮ್ ನಾವೆಲ್ಲ ಮಾರೋದೆ ಸರ್ ನಾವು.
ಈಗ ಕೆಲವ್ರು ನಾಚ್ಕೋತೀನಿ ನಾಚಿಕೆ ಆಯ್ತದೆ ಮಾರಕ್ಕಿಲ್ಲ ಅಂತಾರೆ ಸರ್.
ಹ್ಮ್
ಅದಕ್ಕೆ ಯಾಕೆ ನಾಚ್ಕೋಬೇಕು, ಕದ್ರೆ ಕಳ್ಳರು ಅಂತಾರೆ. ನೋಡಿ ಸರ್, ಇಲ್ಲೆಲ್ಲ ಇದು ಡೌನು ನೋಡಿ, ನೀರು ಬಂದು ಆ ಕಡೆ ಬಂದು ನೀರು ಇಲ್ಲಿ ತಾಡಕತ್ತದೆ, ಅದಕ್ಕೆ ಇಲ್ಲಿ ವೀಕ್ ಆಗಿರೋದು.
ಹ್ಮ್
ನೀರನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ. ನನಗೆ ಈ ಹೂವಿನ ಗಿಡಕ್ಕೆ ಸ್ವಲ್ಪ ನೀರು ಕಡಿಮೆ ಆಗಬೇಕು ಅಂತ ಅನ್ನಿಸ್ತಾ ಇದೆ. ಪಾಚಿ ಬಂದ್ಬಿಟ್ಟೈತೆ,
ಪಾಚಿ ಅಂದ್ರೆ ಸರ್ ಇಲ್ಲಿ ಮರ ಇಲ್ಲಿ ಗಂಟ ನೆರಳು ಬೀಳ್ತೈತೆ ಈ ಮರ ಮರ
ನೆರಳು ಬೀಳ್ತದಲ್ಲ. ಏನಾದರೆ ನೋಡಿ, ಇದೆಲ್ಲ ಫುಲ್ ಪಾಚಿ ಬಂದಿರೋದ್ರಿಂದ ಸ್ವಲ್ಪ ಡ್ರೈ ಮಾಡಿ ಡ್ರೈ ಮಾಡಿ ಕೊಡಿ.
ಹ್ಮ್
ಸೊ ರೈತರು ಈ ಥರ ಅಂತರ ಬೆಳೆ ಮಾಡ್ಕೊಂಡು ಮಾಡ್ಬೋದು. ಓಕೆ, ನನ್ನ number double nine zero two zero three eight nine three one. K R Nagar ಬಾಳೆ ಗಿಡ ನರ್ಸರಿಯಿಂದ ನಮ್ಮ ನರ್ಸರಿಯಿಂದ ಬಾಳೆ ಕೊಟ್ಟಿದ್ದು. ಸೊ ಗಿಡ ಏನು ಅನ್ನಿಸ್ತದೆ ಸರ್ ನಿಮಗೆ?
ಗಿಡ ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಬರ್ತಿದೆ, ಖಂಡಿತವಾಗ್ಲೂ ಮಾಡ್ಬೋದು sir.
ಕಣಪ್ಪ ಚೆನ್ನಾಗಿ ಬರ್ತಾ ಇದೆಯಾ? ಯಾರಿಗಾರು ಕೇಳಿದ್ರೆ ಹೇಳ್ಬೋದಾ, ರೆಕಮೆಂಡ್ ಮಾಡ್ಬೋದಾ? Okay, thank you sir.